Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 9ನೇ ಅಧ್ಯಾಯ 2ನೇ ವಾಕ್ಯ. ಅಲ್ಲಿಗೆ ಬಂದಾಗ ಹಾಸಿಗೆ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು. ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಪಾರ್ಶ್ವವಾಯು ರೋಗಿಯನ್ನು ಗುಣಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಹಾಸಿಗೆ ಹಿಡಿದವನಾಗಿ ಕೈ ಕಾಲುಗಳು ನಿಷ್ಕ್ರಿಯವಾಗಿ ಪಾರ್ಶ್ವವಾಯು ರೋಗದಿಂದ ಬಾಧಿಸಲ್ಪಟ್ಟಿದ್ದಂಥ ಒಬ್ಬ ವ್ಯಕ್ತಿಯನ್ನು ಹಾಸಿಗೆ ಸಮೇತವಾಗಿ ಯೇಸು ಕ್ರಿಸ್ತನ ಬಳಿಗೆ ಕರೆದುಕೊಂಡು ಬರುತ್ತಾ ಇದ್ದಾರೆ. ಕರೆದುಕೊಂಡು ಬಂದವರ ಮನಸ್ಸಿನಲ್ಲಿ ಏನಿತ್ತು ಅಂದರೆ, ಯೇಸು ಕ್ರಿಸ್ತನು ಇವನನ್ನು ಗುಣ ಮಾಡುತ್ತಾನೆ ಎಂಬುದಾಗಿ. ಯೇಸು ಕ್ರಿಸ್ತನ ಮುಂದೆ ಬಂದ ಕೂಡಲೇ ಆತನು ಮೊದಲನೆಯದಾಗಿ ಹೇಳಿದಂಥ ಒಂದು ಮಾತು, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ. ಅಂದರೆ ಅವರು ಇಲ್ಲಿ ಬಂದದ್ದು ಸೌಖ್ಯವನ್ನ ಹೊಂದಿಕೊಳ್ಳುವುದಕ್ಕೆ. ಆದರೆ ಯೇಸು ಕ್ರಿಸ್ತನು ಹೇಳುತ್ತಾ ಇರುವಂಥದ್ದು ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ. ಅಂದರೆ ಸೌಖ್ಯಕ್ಕೆ ಮುಂಚೆ ಅವನ ಪಾಪಗಳು ಕ್ಷಮಿಸಲ್ಪಡಬೇಕು. ಅವನ ಸೌಖ್ಯಕ್ಕೆ ಅವನು ಹೊಂದಬೇಕಾಗಿರುವಂತಹ ಬಿಡುಗಡೆಗಳಿಗೆ ಈ ಪಾಪಗಳು ತಡೆಯಾಗಿ ಇದ್ದದ್ದರಿಂದ ಯೇಸು ಕ್ರಿಸ್ತನು ಮೊದಲನೆಯದಾಗಿ ಅವನ ಪಾಪಗಳನ್ನು ಕ್ಷಮಿಸುತ್ತಾ ಇದ್ದಾನೆ. ಅದರ ನಂತರ ಅವನಿಗೆ ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗೆಂಬುದಾಗಿ ಹೇಳಿದ ಕೂಡಲೇ ಅವನು ಎದ್ದು ಹಾಸಿಗೆಯನ್ನು ಹೊತ್ತುಕೊಂಡು ಮನೆಗೆ ಹೋದಂಥ ಅದ್ಭುತ ಕಾರ್ಯವು ನಡೆಯಿತು. ಅಂದರೆ ಅದ್ಭುತಕ್ಕೆ ತಡೆಯಾಗಿದ್ದಂಥ, ಬಿಡುಗಡೆಗೆ ತಡೆಯಾಗಿದ್ದಂಥ ಪಾಪ ಎಂಬಂಥ ಕಾರ್ಯವನ್ನ ಯೇಸು ಕ್ರಿಸ್ತನು ಕ್ಷಮಿಸಿ ನಂತರ ಬಿಡುಗಡೆಯನ್ನ ಅನುಗ್ರಹಿಸಿದನು. ಈ ದಿವಸಗಳಲ್ಲಿ ಕೂಡ ನಿಮ್ಮ ಜೀವಿತದಲ್ಲಿ ನಿಮ್ಮ ಬಿಡುಗಡೆಗೆ, ನಿಮ್ಮ ಆಶೀರ್ವಾದಕ್ಕೆ, ನಿಮ್ಮ ಮೇಲುಗಳಿಗೆ, ನಿಮ್ಮ ಅನುಗ್ರಹಗಳಿಗೆ ತಡೆಯಾಗಿರುವಂಥ ಪಾಪಗಳನ್ನು ಯೇಸು ಕ್ರಿಸ್ತನು ಮೊದಲು ತೆಗೆದು ಹಾಕುವುದಕ್ಕೆ ಬಯಸುತ್ತಾನೆ. ಅದಕ್ಕಾಗಿ ನಿಮ್ಮ ಪಾಪಗಳನ್ನು ದೇವರ ಮುಂದೆ ಅರಿಕೆ ಮಾಡಿ, ದೇವರೇ ನನ್ನನ್ನು ಕ್ಷಮಿಸಿರಿ, ನಿಮ್ಮ ರಕ್ತದಿಂದ ತೊಳೆಯಿರಿ ಎಂಬುದಾಗಿ ನೀವು ಬೇಡುವುದಾದರೆ ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅದನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನು ಕರುಣೆ ಹೊಂದುವವನೆಂಬುದಾಗಿರುವಂಥ ದೇವರ ವಾಕ್ಯದ ಪ್ರಕಾರ ಯೇಸು ಕ್ರಿಸ್ತನು ನಿಮ್ಮ ಪಾಪಗಳನ್ನು ಕ್ಷಮಿಸಿ ಅವುಗಳನ್ನು ತೆಗೆದು ಬೀಸಾಡಿ ನಿಮ್ಮ ಮೇಲೆ ವಿಶೇಷವಾದಂಥ ಕರುಣೆಯನ್ನ ತೋರಿ ನೀವು ಬೇಡುತ್ತಿರುವಂಥ ಕಾರ್ಯಗಳಲ್ಲಿ, ಆಗ್ರಹಿಸುತ್ತಿರುವಂಥ, ನಿರೀಕ್ಷಿಸ್ತಾ ಇರುವಂಥ ವಿಷಯಗಳಲ್ಲಿ ವಿಶೇಷವಾದ ಆಶೀರ್ವಾದಗಳನ್ನು, ಮೇಲುಗಳನ್ನು ಉಂಟು ಮಾಡುವಂತೆ ತನ್ನ ಕರಗಳನ್ನು ಚಾಚಿ ಅದ್ಭುತಗಳನ್ನು ಮಾಡಲಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಪಾಪಗಳನ್ನು ಮರೆ ಮಾಡಿಕೊಳ್ಳಬೇಡಿ. ಯೇಸು ಕ್ರಿಸ್ತನ ಮುಂದೆ ಅದನ್ನು ಅರಿಕೆ ಮಾಡಿ ಬಿಟ್ಟು ಬಿಡಿ.
ಆತನು ಅವುಗಳನ್ನು ಕ್ಷಮಿಸುವುದು ಮಾತ್ರವಲ್ಲ, ಅದು ಯಾವುದಕ್ಕೆಲ್ಲ ತಡೆಯಾಗಿತ್ತೋ ಆ ತಡೆಗಳನ್ನೆಲ್ಲ ನೀಗಿಸಿ ನಿಮ್ಮ ಜೀವಿತದಲ್ಲಿ ಬರಬೇಕಾಗಿರುವಂಥ ಸೌಖ್ಯವನ್ನು, ಆಶೀರ್ವಾದಗಳನ್ನು, ಮೇಲುಗಳನ್ನು, ಉನ್ನತವಾದಂಥ ಘನತೆಗಳನ್ನು ಉಂಟು ಮಾಡಿ ನಿಮ್ಮನ್ನು ಆಶೀರ್ವದಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆ ರೀತಿಯಾಗಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಆಶೀರ್ವದಿಸುವಂಥ, ಬಿಡುಗಡೆಯನ್ನು ಕೊಟ್ಟು ಜಯದಲ್ಲಿ ನಡೆಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನಿನ್ನ ಬಳಿಗೆ ಕರೆತಂದಂಥ ಪಾರ್ಶ್ವವಾಯು ರೋಗಿಯನ್ನು ನೋಡಿ, ಮಗನೇ ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳಿ ಅವನ ಪಾಪಗಳನ್ನು ಕ್ಷಮಿಸಿ ನಂತರ ಅವನಿಗೆ ಸೌಖ್ಯವನ್ನು ಕೊಟ್ಟು ಹಾಸಿಗೆಯನ್ನು ಹೊತ್ತುಕೊಂಡು ಹೋಗುವಂತೆ ಅದ್ಭುತವನ್ನು ಮಾಡಿದಂಥ ದೇವರೇ, ಈ ದಿವಸಗಳಲ್ಲಪ್ಪ ನಮ್ಮ ಆಶೀರ್ವಾದಗಳಿಗೆ, ನಮ್ಮ ಮೇಲುಗಳಿಗೆ, ನಮ್ಮ ಬಿಡುಗಡೆಗೆ, ನಾವು ಹೊಂದಬೇಕಾಗಿರುವಂಥ ಘನತೆಗೆ ತಡೆಯಾಗಿರುವಂಥ ಎಲ್ಲ ಪಾಪಗಳನ್ನಪ್ಪ ನಿನ್ನ ಮುಂದೆ ಅರಿಕೆ ಮಾಡಿ ಒಪ್ಪಿಕೊಳ್ಳುತ್ತಾ ಇದ್ದೇವೆ. ನೀನಪ್ಪ ಕರುಣೆ ತೋರುವ ಪಾಪಗಳನ್ನು ನೀಗಿಸಿ ಬಿಡು, ಆ ತಡೆಯಾಗಿ ನಿಂತಿರುವಂಥ ಎಲ್ಲ ದ್ರೋಹಗಳನ್ನು, ಅಪರಾಧಗಳನ್ನು ಕ್ಷಮಿಸಿ ಬಿಡು ಕರ್ತನೆ. ಜೀವಿತಗಳು ಆಶೀರ್ವಾದಗಳನ್ನು ಹೊಂದಲಿ, ಮೇಲುಗಳನ್ನು ಹೊಂದಲಿ, ವಿಶೇಷವಾದ ಘನತೆಗಳನ್ನು ಹೊಂದಲಿ. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಿ ಹಿಂದೆ ಅದ್ಭುತ ಕಾರ್ಯಗಳು ನಡೆಯಲಿ. ಜೀವಿತಗಳು ಸಂತೋಷಿಸುವಂತೆ, ನಿನ್ನಲ್ಲಿ ಹರ್ಷಿಸುವಂತೆ, ನಿನಗೆ ಸಾಕ್ಷಿಯಾಗಿ ಜೀವಿಸುವಂತೆ ನೀನು ಬದಲಾಯಿಸಬೇಕಾಗಿ, ಘನಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ ತಂದೆಯೇ, ನೀವು ಆ ರೀತಿಯಾಗಿ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.